ಮುಂದೆ ಬಂದರೆ ಯಾಗ, ವಿಶ್ವಾಮಿತ್ರರದ್ದು ಯಾಗ ಪ್ರಾರಂಭ ಆಯಿತು. ಯಾಗದಲ್ಲಿ ಹವಿಸ್ಸು ಅರ್ಪಣೆ ಮಾಡಲಿಕ್ಕೆ ಅಂತ ಶುರು ಮಾಡಿದರೆ ಮೊದಲೇ ವಿಶ್ವಾಮಿತ್ರರು ಹೇಳಿದ ಹಾಗೆ ರಾಮದೇವರು ಧನುಸ್ಸಿಗೆ ಶಿಂಜಿನಿಯನ್ನು ಜೋಡಿಸಿ ಬಾಣವನ್ನು ಹೂಡಿ ತಯಾರಾಗಿ ನಿಂತಿದ್ರಂತೆ. ಒಂದು ಸ್ತೋತ್ರ ಇದೆ, ಬಹಳ ಚೆನ್ನಾಗಿದೆ ಅದು, ನಾವು ಯಾವತ್ತೂ ನೆನಪಿಸಿಕೊಳ್ಬೇಕಾದ್ದು. ನಾವು ದೇವರ ಹತ್ರ ಏನು ಹೇಳೋದು ಅಂತಂದರೆ, ದೇವರೇ ರಕ್ಷಣೆ ಮಾಡು ಅಂತ. ರಕ್ಷಣೆ ಮಾಡು, ನಮ್ಮಲ್ಲಿ ರಕ್ಷಕರು ಅಂತ ಇರ್ತಾರೆ ನೋಡಿ, ಬಂದೂಕು ಹಿಡ್ಕೊಂಡು ರಕ್ಷಕರು ಅಂತ ಇರ್ತಾರೆ. ಕಳ್ಳ ಬಂದ ಮೇಲೆ ಅಥವಾ ದರೋಡೆಕಾರ ಬಂದ ಮೇಲೆ ಅದಕ್ಕೆ ಔಷಧ ತುಂಬಿಸಿ ಅವನೇನೋ ಒತ್ತಾ ಕೂತ್ಕೊಂಡ್ರೆ ಶತ್ರು ನಮ್ಮ ಮೇಲೆ ಅಟ್ಯಾಕ್ ಮಾಡಿ ಕೊಂದು ಹೋಗ್ತಾನೆ ಅಷ್ಟೆ. ಅದಕ್ಕೆ ನಾವು ದೇವರಿಗೆ ಮೊದಲೇ ಹೇಳೋದು, ದೇವರೇ ಅವನು ನಮ್ಮ ಮೇಲೆ ಶತ್ರು ಬಂದು ಎರಗುವುದಕ್ಕಿಂತ ಮುಂಚೆನೆ ನೀನು ತಯಾರಾಗಿರು ಅಂತ. ಆಯುಧ ಹಿಡ್ಕೊಂಡು ಸರ್ವಪ್ರಹರಣ ಆಯುಧನಾಗಿ ತಯಾರಾಗಿರು ಅಂತ ಒಂದು ಶ್ಲೋಕ ಇದೆ ನೋಡಿ, ನೀವು ಚೆನ್ನಾಗಿದೆ ನೋಡಿ. ಅಗ್ರತ ಪೃಷ್ಠತಶ್ಚೈವ ಪಾರ್ಶ್ವತಶ್ಚ ಮಹಾಬಲವು ಆಕರ್ಣ ಪೂರ್ಣ ಧನ್ವಾನವು ರಕ್ಷಯತಾಂ ರಾಮಲಕ್ಷ್ಮಣವು ಅಂತ. ನಾವು ರಾಮ ಮತ್ತೆ ಲಕ್ಷ್ಮಣರ ಹತ್ರ ಹೇಳಬೇಕಂತೆ, ಏನು ರಕ್ಷಣೆ ಮಾಡು ಅಂತ ಅಲ್ಲ, ರಕ್ಷಯತಾಂ ರಕ್ಷಣೆ ಮಾಡು ಅಂತ ಅಷ್ಟೇ ಅಲ್ಲ, ನೀವೇನು ಹೇಗೆ ರಕ್ಷಣೆ ಮಾಡಬೇಕು ಅಂದರೆ ಆಕರ್ಣ ಪೂರ್ಣ ಧನ್ವಾನಂ ಅಂತ. ಆ ಹಗ್ಗ ಜೋಡಿಸಿ, ಆಮೇಲೆ ಹಗ್ಗ ಕಟ್ಟುವುದಲ್ಲ, ಆ ಧನುಸ್ಸಿಗೆ ಹಗ್ಗ ಜೋಡಿಸಿ ಅದನ್ನು ಆಕರ್ಣ ಕಿವಿಯ ತನಕ ಎಳೆದು ಅದಕ್ಕೆ ಬಾಣ ಜೋಡಿಸಿ ತಯಾ ಅಂದರೆ ಕಿವಿ ತನಕ ಯಾಕೆ ಅಂತಂದರೆ ಅಷ್ಟು ಸ್ಪೀಡ್, ಬಾಣ ಹೋಗಿ ಶತ್ರುವಿಗೆ ಬಿದ್ದು ಎದೆಗೆ ತಾಗಿ ಸತ್ತೇ ಹೋಗಬೇಕು. ಹಾಗೆ ಆಕರ್ಣ ಪೂರ್ಣ ಧನ್ವಾನ ಅಂತ ಕಿವಿಯ ತನಕ ಎಳೆದು ಪೂರ್ಣವಾದ ಧನುಸ್ಸು, ಅದಕ್ಕೆ ಬಾಣ ಜೋಡಿಸಿ ತಯಾರಾಗಿರು. ನಾನು ಸಮಸ್ಯೆ ಬಂದರೆ ಮಿಸ್ ಕಾಲ್ ನೋಡಿ, ಮತ್ತೆ ಅಷ್ಟು ಪುರ್ಸೊತ್ತಿರುವುದಿಲ್ಲ, ಅಥವಾ ಮೆಸೇಜ್ ಬಂದರೂ ನೀನು ಶತ್ರುವನ್ನು ಕೆಳಗೆ ಉರುಳಿಸಿ ರಕ್ಷಣೆ ಮಾಡಬೇಕು ಅಂತ ಹೇಳುವ ಒಂದು ಒಳ್ಳೆಯ ಸ್ತೋತ್ರ ಇದು. ಅಗ್ರತಃ ಪೃಷ್ಠತಶ್ಚೈವ. ವಿಶ್ವಾಮಿತ್ರರಿಗೆ ಒಂದು ಕಡೆ ಮಾತ್ರ ಇದ್ದದ್ದು, ಇದು ನಮಗೆಲ್ಲ ಹಾಗೆ ಆಗುವುದಿಲ್ಲ. ಈ ವಿಶ್ವಾಮಿತ್ರರಿಗೆಲ್ಲ ಹೇಗಿರಬೇಕು ಅಂದರೆ ಅಗ್ರತಃ ಪೃಷ್ಠತಶ್ಚೈವ ಪಾರ್ಶ್ವತಶ್ಚ, ಎರಡೂ ಪಾರ್ಶ್ವದಲ್ಲಿ, ಅದು ಒಬ್ಬೊಬ್ಬ ಅಲ್ಲ, ರಾಮ ಮತ್ತು ಲಕ್ಷ್ಮಣ ಇಬ್ಬರೂ ಕೂಡ ಸಶರವು ಬಾಣ ಹಿಡ್ಕೊಂಡೇ ಇರಬೇಕು, ಕಿವಿಗೆ ಹಗ್ಗ ಕಟ್ಟಿ ಜೋಡಿಸಿ ತಯಾರಾಗಿರ್ಬೇಕು. ನೀವು ಹೇಳ್ತೀರಿ ಅಲ್ರಿ, ಬಿಲ್ಲು ಬಾಣದ ರಾಕ್ಷಸರಲ್ಲ ಈಗ, ಈಗ ಎಲ್ಲ ಅದೇನು ಸೆವೆಂಟಿ ಫೋರ್ ಕೆ ಕೆ ಅದನ್ನು ಅದನ್ನು ಇಟ್ಕೊಂಡವರು ಅಂತವರು. ದೇವರ ಅಂಥದ್ದೇ ಹೇಳಿ, ಬಿಲ್ಲು ಬಾಣ ಅಂದರೆ ಶಬ್ದ ಮಾತ್ರ ಅಷ್ಟೇ, ಅದನ್ನು ಕೊಲ್ಲಿಕ್ಕೆ ಏನು ಬೇಕೋ ಆ ಶಕ್ತಿ ಭಗವಂತ ಇಚ್ಛಾ ಮಾತ್ರಂ ಪ್ರಭೋ ಸೃಷ್ಟಿ. ದೇವರಿಗೆ ನಾವು ನಿವೇದನೆ ಮಾಡಿಕೊಂಡ್ರೆ ಸಾಕು, ಭಗವಂತ ರಕ್ಷಣೆ ಮಾಡ್ತಾನೆ. ಇಷ್ಟು ಮಾಡಿದರೂ ನೋಡಿ, ಸುಬಾಹು ಮಾರೀಚ ಮೊದಲಾದ ದೈತ್ಯರುಗಳು, ಪ್ರಧಾನವಾಗಿ ಸುಬಾಹು ಮತ್ತು ಮಾರೀಚ ಅಂತ ಇಬ್ಬರು ಆ ಯಜ್ಞವನ್ನು ವಿರೋಧಿಸಲಿಕ್ಕೆ ಅಂತ ಪ್ರಾರಂಭ ಮಾಡ್ತಾರೆ. ಯಜ್ಞ ವಿರೋಧಿಗಳು ಅಂತ ಇವತ್ತಿನ ಕಾಲದ್ದಲ್ಲ, ಇದು ramayana ಕಾಲದಿಂದಲೂ, ನಾಲ್ಕು ಯುಗ ಅಲ್ಲ, ಹಿಂದಿನಿಂದಲೂ ಇದ್ದದ್ದು. ಯಜ್ಞ ಮಾಡಿದರೆ ತ್ಯಾಗಕ್ಕೆ ವಿರೋಧಿಗಳಾದವರು ಇದ್ದರು, ಅವತ್ತು ಇದ್ದರು, ಇವತ್ತೂ ಇರ್ತಾರೆ. ಯಾಗ ಮಾಡುವಾಗ ಯಾಕೆ ಯಾಗ ಅಂತ ಕೇಳುವ ಸುಬಾಹು ಮಾರೀಚರು ಇವತ್ತೂ ಇಲ್ಲ ಅಂತೇನೂ ಅಲ್ಲ, ಇದ್ದೇ ಇರ್ತಾರೆ. ಯಾರಾದರೂ ಒಂದು ಯಾಗ ಮಾಡಿದರೆ ಯಾಕ್ರೆ ಅಷ್ಟು ತುಪ್ಪ ಸುರಿತೀರಿ, ಏನು ಬೇರೆ ಕೆಲಸ ಇಲ್ವಾ, ಯಾರಿಗಾದರೂ ಹಾಕ್ಬೋದಿತ್ತಲ್ಲ ಕೇಳುವವರು, ಆಕ್ಷೇಪಿಸುವವರು ಇರ್ತೇ ಇದ್ದಾರೆ. ಸುಬಾಹು ಮಾರೀಚ ಅಂತ ಇಬ್ಬರು. ramayana ಈ ಕಥೆಯನ್ನು ನಮಗೆ ಬಹಳ ಸುಂದರವಾಗಿ ವಿಶ್ಲೇಷಣೆ ಮಾಡ್ತದೆ. ರಾಮದೇವರು ನೋಡ್ತಾರೆ, ಈ ಸುಬಾಹು ಮಾರೀಚ ಇಬ್ಬರನ್ನು ಗಮನಿಸ್ತಾರೆ. ದೇವರು ಅವರಿಬ್ಬರನ್ನು ಶಿಕ್ಷಿಸುವ ಕ್ರಮ ತುಂಬ ಚಂದದ್ದು. ಭಗವಂತ ಹೇಗೆ ಇಬ್ಬರನ್ನು ವ್ಯವಸ್ಥೆ ಮಾಡ್ತಾನೆ ಅಂತಂದರೆ ಅದಕ್ಕೆ ದೇವರು ಅಂತ ಹೇಳೋದು. ನಮ್ಗೆ ಹಾಗಲ್ಲ, ಕೊಲ್ಲುವುದಂದರೆ ಎಲ್ಲರನ್ನೂ ಕೊಲ್ಲೋದು, ಇಲ್ಲದಿದ್ದರೆ ಇಬ್ಬರನ್ನು ಬಿಟ್ಟು ಬಿಡೋದು. ನಮಗೆ ಯಾರನ್ನು ಕೊಲ್ಲಬೇಕು, ಯಾರನ್ನು ಬಿಡಬೇಕು, ಯಾರನ್ನು ಉಳಿಸಬೇಕು ನಮಗೆ ಗೊತ್ತಾಗುವುದಿಲ್ಲ. ದೇವರು ಅಂತ ಹೇಳೋದು. ದೇವರು ಏನು ಮಾಡಿದ, ಸುಬಾಹು ಮಾರೀಚ ಒಟ್ಟಿಗೆ ಅಟ್ಯಾಕ್ ಆಕ್ರಮಣ ಮಾಡಿದರೆ ನಮ್ಮ ದೇವರು ಒಬ್ಬನನ್ನು ಕೊಲ್ತಾನೆ, ಒಬ್ಬನನ್ನು ಉಳಿಸ್ತಾನೆ. ಇದು ದೇವರ ಕ್ರಮ. ಒಬ್ಬನನ್ನು ಮಾರೀಚನನ್ನು ಉಳಿಸ್ತಾನೆ, ಸುಬಾಹುವನ್ನು ಭಗವಂತ ಸಂಹಾರ ಮಾಡ್ತಾನೆ. ಸುಬಾಹು ಮಾರೀಚ ಇಬ್ಬರಲ್ಲಿ ಒಬ್ಬನನ್ನು ಉಳಿಸುವುದು, ಒಬ್ಬನನ್ನು ಸಂಹಾರ ಮಾಡುವಂತಹ ಕ್ರಮ. ಇದು ramayana ದಲ್ಲಿ ರಾಮದೇವರ ವೈಭವವನ್ನು ತೋರಿಸಿಕೊಡೋದು. ನಾವೇ ದೇವಸ್ಥಾನಕ್ಕೆ ಹೋಗ್ತೇವೆ, ಹೋಗುವಾಗ ದೇವರಲ್ಲಿ ಹೇಳಲಿಕ್ಕುಂಟು, ದೇವರೇ ನಾನು ಯಾರು ಗೊತ್ತಾಯ್ತಾ, ನನ್ನ ಪಕ್ಕದ ಮನೆಯವರ ಅಡ್ರೆಸ್ ಎಲ್ಲ ಹೇಳೋದು ದೇವರಿಗೆ, ನೋಡಿ ಪಕ್ಕದ ಮನೆ ಅವರ ಪಕ್ಕದ ಮನೆಯವ ನಾನು ಅಂತ. ಯಾಕೆಂದರೆ ದೇವರಿಗೆ ತಪ್ಪಿ ಹೋಗಬಾರ್ದಲ್ಲ, ಯಾರು ಈ ಮನೆ ಯಾರು ಯಾರಿಗೆ ಎಲ್ಲಿ ಮುಟ್ಟಿಸಬೇಕು ಅಂತ ದೇವರಿಗೆ ತಪ್ಪಿ ಹೋಗಬಾರ್ದು ಅಂತ. ದೇವರಿಗೆ ತಪ್ಪುವುದಿಲ್ಲ, ಲೆಕ್ಕಾಚಾರದಲ್ಲಿ ನಾವೇ ತಪ್ಪುವುದಷ್ಟೇ. ಸುಬಾಹು ಮಾರೀಚ ಇಬ್ಬರೂ ಕೆಟ್ಟವರೇ, ಒಳ್ಳೆಯವರೇನೂ ಅಲ್ಲ. ಆದರೆ ಒಬ್ಬನನ್ನು ಭಗವಂತ ಸಂಹಾರ ಮಾಡ್ತಾನೆ. ಅವನ ಅಪ್ಪಯನೋ ಸುಬಾಹು ಅಂತ ಹೆಸರಿಟ್ಟಿದ್ದಾನೆ, ಆದರೆ ಒಳ್ಳೆಯ ಹೆಸರು ಅಲ್ಲ ಅದು. ಸುಬಾಹು ಸುಬಾಹು ಅಂತಂದರೆ ಒಳ್ಳೆಯವರಿಗೆ ವಿರುದ್ಧವಾದ ಬಾಹು ಉಳ್ಳವ. ಸುಬಾಹು ಅಂತಂದರೆ ಸು ಅಂದರೆ ಸಜ್ಜನರು, ಅವರಿಗೆ ವಿರುದ್ಧವಾದ ಬಾಹು ಉಳ್ಳವ ಸುಬಾಹು ಅಂತ. ಮಾರೀಚ ಎಂಬ ಶಬ್ದನೇ ಹೇಳ್ತದೆ, ಮಾರಯತಿ ಇತಿ ಮಾರೀಚ ಅಂತ. ಅವನು ಹಿಂಸೆ ಕೊಡುವವ. ಇಬ್ಬರೂ ಕೂಡ. ನಮ್ಮ ದೇವರು ಏನು ಮಾಡಿದ ಅದನ್ನು ವಿಷ್ಣು ಸಹಸ್ರನಾಮದಲ್ಲಿ ಹೇಳ್ತಾರೆ ಚೆನ್ನಾಗಿ. ಒಬ್ಬನನ್ನು ಕೊಂದ, ಒಬ್ಬನನ್ನು ಉಳಿಸಿದ ಅಂತ, ಉಳಿಸಿ ಅಳಿಸ್ತಾನೆ ಅಂತ. ದೇವರು ಅವನಿಗೆ ಬಾಣಪ್ರಯೋಗ ಮಾಡ್ತಾನೆ, ಅಸ್ತ್ರ ಪ್ರಯೋಗ ಮಾಡ್ತಾನೆ. ಸುಬಾಹುವನ್ನು ಸಂಹಾರ ಮಾಡಿ ಮಾರೀಚನಿಗೆ ವಾಯವ್ಯ ಅಸ್ತ್ರವನ್ನು ಪ್ರಯೋಗ ಮಾಡ್ತಾನೆ. ವಾಯವ್ಯ ಅಸ್ತ್ರದ ಮೂಲಕ ದೂರಕ್ಕೆ, ದೇವರದು ಅಸ್ತ್ರದ ತಾಕತ್ತು ಎಷ್ಟಿದೆ ಅಂತಂದರೆ, ದೇವರು ಉತ್ತರದಲ್ಲಿದ್ದ, ನಮ್ಮದು ಗೋಕರ್ಣ ದಕ್ಷಿಣದಲ್ಲಿದೆ.
ಅಯೋಧ್ಯೆ ಉತ್ತರ ಪ್ರದೇಶದಲ್ಲಿ ಇರುವುದು ಭೌಗೋಳಿಕವಾಗಿ. ರಾಮದೇವರು ಇನ್ನೂ ಉತ್ತರಕ್ಕೆ ಹೋಗ್ತಾರೆ. ವಿಶ್ವಾಮಿತ್ರರ ಯಜ್ಞ ರಕ್ಷಣೆ ಮಾಡಿ ಸೀತಾದೇವಿಯ ಕಲ್ಯಾಣ ಅಂದರೆ ಮಿಥಿಲಾಪಟ್ಟಣ ಅಂದರೆ ನೇಪಾಳದ ತನಕ ರಾಮದೇವರ ಪ್ರಯಾಣ, ಅಂದರೆ ದಾರಿಯಲ್ಲಿದ್ದಾರೆ, ಈಗ ಪ್ರಯಾಣ ಮಾಡ್ತಾ ಇದ್ದಾರೆ. ಹೀಗೆ ಅಯೋಧ್ಯೆಯಿಂದ ಉತ್ತರಕ್ಕೆ ಹೋಗುವಾಗ ರಾಮದೇವರು ಮಧ್ಯದಲ್ಲಿ ಸಿದ್ಧಪುರಿಯಲ್ಲಿ ಈ ಯಜ್ಞ ನಡೆಯಿತು. ರಾಮದೇವರು ಉತ್ತರ ಅಂದರೆ ಅಯೋಧ್ಯೆಗಿಂತಲೂ ಉತ್ತರದಲ್ಲಿ ಇದ್ದಾರೆ. ಗೋಕರ್ಣವಿರುವುದು ದಕ್ಷಿಣದಲ್ಲಿ. ರಾಮದೇವರು ಅಸ್ತ್ರ ಪ್ರಯೋಗ ಮಾಡಿದರೆ ಮಾರೀಚ ಉತ್ತರದಿಂದ ಸಮುದ್ರಕ್ಕೆ ಬಂದು ಬೀಳ್ತಾನೆ. ಉತ್ತರದಲ್ಲಿ ಸಮುದ್ರ ಇಲ್ಲ, ಸಮುದ್ರ ನೋಡಬೇಕಾದ್ರೆ ಉತ್ತರದವರು ದಕ್ಷಿಣಕ್ಕೆ ಬರಬೇಕು. ಹಾಗಾಗಿ ರಾಮದೇವರು ಬಾಣ ಅಸ್ತ್ರವನ್ನು ಪ್ರಯೋಗ ಮಾಡಿ ಅವನನ್ನು ಸಮುದ್ರದಲ್ಲಿ ಹಾಕಿದ ಅಂತ, ಅಂದರೆ ಉಪ್ಪು ಸಮುದ್ರದಲ್ಲಿ ಹಾಕಿದ. ನಮ್ಮ ಉಡುಪಿಯ ಹತ್ರನೇ ಗೋಕರ್ಣದಲ್ಲಿ ತಂದು ಹಾಕಿದ್ದ. ಮಾರೀಚನನ್ನು ಇಲ್ಲಿ ಕಳಿಸಿಕೊಟ್ಟ. ಎಲ್ಲಿಂದ ಎಲ್ಲಿಗೆ ವರ್ಗಾವಣೆ? ಉತ್ತರದಿಂದ ದಕ್ಷಿಣ ತುದಿಗೆ. ಆರಾಮವಾಗಿ ಇದ್ದವ ಅವನನ್ನು ಉಪ್ಪು ನೀರಿಗೆ ಕಳಿಸಿದ ಅಂತ. ಉಪ್ಪು ನೀರು ಅಲ್ಲ, ಸ್ವಲ್ಪ ಮೇಲೆ ಕಳಿಸಿದ್ರೆ ಸಿಹಿ ನೀರಿತ್ತು ನಮ್ಮದು, ನಮ್ಮ ದಕ್ಷಿಣ ಎಲ್ಲ ಸಿಹಿ ನೀರಿನ ಊರು, ಆದರೆ ಉಪ್ಪು ನೀರಿಗೆ ತಂದು ಹಾಕಿದ ಅಂತ. ದೇವರ ಸಾಮರ್ಥ್ಯ ಎಷ್ಟು ಅಂತ ramayana ಹೇಳ್ತದೆ. ತನ್ನ ಅಸ್ತ್ರದಿಂದ ರಾಮದೇವರು ಉತ್ತರದಲ್ಲಿದ್ದವನನ್ನು ದಕ್ಷಿಣದ ಸಮುದ್ರದಲ್ಲಿ ಹಾಕುವ ಶಕ್ತಿ ಇದೆ. ನಾವು ರಾಮದೇವರಲ್ಲಿ ಮಾಡಬೇಕಾದ ನಿವೇದನೆ ಇಷ್ಟೇ. ಏನು ನಿವೇದನೆ ಮಾಡಬೇಕಾದ್ದು? ಮಾರೀಚನನ್ನು ನಿಮ್ಮ ಅಸ್ತ್ರದ ಮೂಲಕ ಉತ್ತರದಿಂದ ದಕ್ಷಿಣದಲ್ಲಿ ಸಮುದ್ರದಲ್ಲಿ ನೀವು ಹಾಕಿದ್ದೀರಿ. ರಾಮದೇವರಲ್ಲಿ ನಾವು ಮಾಡುವ ಪ್ರಾರ್ಥನೆ ಇಷ್ಟೇ. ಇದು ಒಂದು ಮಾರೀಚ ಅಲ್ಲದಿದ್ದರೂ ಮಾರೀಚನಂತದ್ದು. ಅದರಿಂದ ನಮ್ಮ ಏನು ಮಾಡಬೇಕಾದ್ದು ನೀವು ಅಂತಂದರೆ ನಿಮ್ಮ ಅಸ್ತ್ರ ಪ್ರಯೋಗ ಇದರ ಮೇಲೆ ಆಗಬೇಕು, ಈ ಜೀವನ ಮೇಲೆ ಹಾಕಿ. ಇವನು ಎಲ್ಲಿ ಹಾಕಬೇಕು ಅಂತಂದರೆ ಸಮುದ್ರದಲ್ಲಿ. ಯಾವ ಸಮುದ್ರದಲ್ಲಿ ಅಂದರೆ ಉಪ್ಪು ಸಮುದ್ರದಲ್ಲಿ ಅಲ್ಲ, ನಿಮ್ಮ ಅನುಗ್ರಹದ ಆನಂದದ ಜ್ಞಾನದ ಸಮುದ್ರದಲ್ಲಿ ನನ್ನನ್ನು ಕೊಂಡೋಗಿ ಹಾಕಿ ಅಂತ ರಾಮದೇವರಲ್ಲಿ ನಿತ್ಯ ನಾವು ಮಾಡಬೇಕಾದ ನಿವೇದನೆಗಳು, ಅದು ಪ್ರಾರ್ಥನೆಗಳು ಅಂತ. ನೋಡಿ, ವಾಯವ್ಯಾಸ್ತ್ರ ಅಂತ ಹೇಳ್ತಾರೆ, ವಾಯು ಅಸ್ತ್ರ ಅಂತ. ರಾಮದೇವರು ನಮ್ಮನ್ನು ಒಂದು ಕಡೆ ಹಾಕುವುದು ಇಳಿಸುವುದು ಎಲ್ಲ ವಾಯವ್ಯಾಸ್ತ್ರ, ವಾಯುದೇವರ ಅಸ್ತ್ರದಿಂದ. ಹಾಗಾಗಿ ನಮಗೆ ಪ್ರಾಣದೇವರು, ಅಯೋಧ್ಯೆಯಿಂದ ಬಂದ ಪ್ರಾಣದೇವರು ಇಲ್ಲಿದ್ದಾರೆ ಉಡುಪಿಯಲ್ಲಿ. ಅವರಲ್ಲಿ ನಾವು ಪ್ರಾರ್ಥನೆ ಮಾಡಿದರೆ ಎಲ್ಲೆಲ್ಲಿ ಮುಟ್ಟಿಸಬೇಕೋ ಅಲ್ಲಲ್ಲಿ ನಮ್ಮನ್ನು ಮುಟ್ಟಿಸ್ತಾರೆ ಅಂತ. ವಿಷ್ಣು ಸಹಸ್ರನಾಮದಲ್ಲಿ ಒಂದು ಒಳ್ಳೆಯ ಚಿಂತನೆ ಇದೆ. ಪ್ರಾಣದ ಪ್ರಣವ ಪೃಥುಹು ಅಂತ ಇದೆ. ಪ್ರಾಣದಾಹ ಅಂತ ಒಂದು ಶಬ್ದ ಇದೆ. ಎರಡು ಅರ್ಥ ಇದಕ್ಕೆ. ಪ್ರಾಣವನ್ನು ಕೊಡುವವ, ಪ್ರಾಣವನ್ನು ಕಳೆಯುವವ, ಎರಡೂ ಅರ್ಥ. ಪ್ರಾಣಾನ್ ದದಾತಿ, ಪ್ರಾಣಾನ್ ದ್ಯತಿ, ದೋ ಅವಖಂಡನೆ. ಪ್ರಾಣವನ್ನು ತೆಗೆಯುವವ, ಪ್ರಾಣವನ್ನು ಉಳಿಸುವವ, ಎರಡೂ ಅರ್ಥ ಪ್ರಾಣದಾಹ ಎಂಬ ಶಬ್ದಕ್ಕೆ. ಅದು ದೇವರಿಗೆ ಮಾತ್ರ ಸಾಧ್ಯ ಹೊರತು ಇನ್ನೊಬ್ಬರಿಗಿಲ್ಲ. ದೇವರು ಪ್ರಾಣವನ್ನು ಕೊಟ್ಟ, ಒಬ್ಬನಿಗೆ ಪ್ರಾಣ ತೆಗೆದ. ಸುಬಾಹುವಿನ ಪ್ರಾಣವನ್ನು ಭಗವಂತ ತೆಗೆದ, ಮಾರೀಚನ ಪ್ರಾಣವನ್ನು ಉಳಿಸಿದ. ಹಾಗಾಗಿ ಪ್ರಾಣ ಒಂದೇ ಶಬ್ದದಲ್ಲಿ ಹೇಗೆ ಭಗವಂತನ ಒಂದು ಅಸ್ತ್ರ ಒಬ್ಬನನ್ನು ಸಂಹಾರ ಮಾಡಿತು, ಒಬ್ಬನನ್ನು ಉಳಿಸಿತು, ಅದೇ ಭಗವಂತ ಪ್ರಾಣದನಾಗಿ ಕೆಲವರ ಪ್ರಾಣವನ್ನು ಉಳಿಸಿದ, ಮಾರೀಚನನ್ನು, ಸುಬಾಹುವ ಪ್ರಾಣವನ್ನು ದ್ಯತಿ ಖಂಡನೆ ಮಾಡಿದ, ನಾಶ ಮಾಡಿದ. ನಾವು ದೇವರನ್ನು ಉಪಾಸನೆ ಮಾಡುವ ಕ್ರಮ ಹೀಗಿರಬೇಕು. ಪ್ರಾಣದಾಹ, ನೀನು ಪ್ರಾಣವನ್ನು ಕೊಡುವವ ಅಷ್ಟೇ ಅಲ್ಲ, ನನಗೆ ಉಸಿರು ಕೊಡುವವ ಅಷ್ಟೇ ಅಲ್ಲ, ನಮ್ಮೊಳಗೆ ಉಸಿರಿನ ಕ್ರಿಯೆಯನ್ನು ಹಂಸಮಂತ್ರ ಜಪವನ್ನಾಗಿ ಮಾಡಿಸುವ ಆ ವಾಯುದೇವರು ನನ್ನಲ್ಲಿ ಉಳಿಯುವ ಹಾಗೆ ಮಾಡು ಅಂತ ದೇವರಲ್ಲಿ ಪ್ರಾಣದಾಹ ಅಂತ ಹೇಳುವಾಗ ನಾವು ಚಿಂತನೆ ಮಾಡಿದರೆ ಮಾರೀಚನಂತಹ ಪ್ರಾಣ ಉಳಿಸುವ ಬಗ್ಗೆ ನಮಗೆ ಬೇಡ. ಕೊನೆಗೆ ರಾವಣನ ಉಪಸತ್ತಿ ಮಾಡುವ, ಕೊನೆಗೆ ರಾಮದೇವರ ವಿರುದ್ಧವಾಗಿ ಹೋರಾಡುವ ಆ ಪ್ರಾಣ ನಮಗೆ ಬೇಡ. ರಾಮದೇವರಿಗೋಸ್ಕರ ಪ್ರಾಣವನ್ನು ಸಮರ್ಪಣೆ ಮಾಡುವ ಪ್ರಾಣವನ್ನು ನನಗೆ ಕೊಡು ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡಬೇಕು, ಪ್ರಾಣದಾಹ ಅಂತ. ಭಗವಂತ ವಿಶ್ವಾಮಿತ್ರರ ಯಜ್ಞವನ್ನು ರಕ್ಷಣೆ ಮಾಡಿದ ಪರಿ ಶ್ರೀಗಿರ್ತದೆ. ಯಜ್ಞ ವಿರೋಧಿಗಳಾದ ಪ್ರಬಲರಾದ ಎರಡು ದುಷ್ಟರನ್ನು ವ್ಯವಸ್ಥೆ ಮಾಡಿದ ಮೇಲೆ ಇನ್ನು ಯಾವ ರಾಕ್ಷಸರೂ ಬರಲಿಲ್ಲರಿ. ಒಬ್ಬಂದು ಪ್ರಾಣವೇ ಹೋಯಿತು, ಇನ್ನೊಬ್ಬರು ನೋಡ್ತಾ ಇರುವಾಗಲೇ ಎಲ್ಲಿಯೋ ವರ್ಗಾವಣೆ, ಯಾರಿಗಾದರೂ ಬೇಕಾ ಬೇಡ, ಈ ಯಜ್ಞದ ಸುದ್ದಿಯೇ ಬೇಡ ಅಂತ ದೂರಕ್ಕೆ ಸರಿದು ನಿಂತರಂತೆ. ಎಲ್ಲಿಯಾದರೂ ಒಂದು ಯಜ್ಞ ಆಗುವುದಾದರೆ ಮೊಟ್ಟ ಮೊದಲು ರಾಮದೇವರಿಗೆ ಪ್ರಾರ್ಥನೆ ಮಾಡಿ, ರಾಮದೇವರೇ ನೀವು ನಿಂತು ಯಜ್ಞದಲ್ಲಿ ಆಚೆ ಈಚೆ ನಿಂತು ನಮ್ಮ ಯಜ್ಞವನ್ನು ರಕ್ಷಣೆ ಮಾಡಿ, ಯಜ್ಞ ಅಂದರೆ ನಮ್ಮ ತ್ಯಾಗವನ್ನು ರಕ್ಷಣೆ ಮಾಡಿ, ನಮ್ಮಿಂದ ಈ ಯಜ್ಞವನ್ನು ಮಾಡಿಸಿ, ನಮ್ಮ ಜೀವನ ಯಜ್ಞವನ್ನು ನಡೆಸಿ, ಜ್ಞಾನ ಯಜ್ಞವನ್ನು ನಡೆಸಿ ಅಂತ ನಾವು ದೇವರಲ್ಲಿ ನಿವೇದಿಸಿಕೊಳ್ಳಬೇಕಾತು. ವಿಶ್ವಾಮಿತ್ರರ ಬೆನ್ನ ಹಿಂದೆ ರಾಮದೇವರು ಬರ್ತಾರೆ. ಅಲ್ಲಿ ಸಿದ್ಧರಿಂದ ಆರಾಧ್ಯನಾಗ್ತಾನೆ. ಮುಂದೆ ಬಂದರೆ ರಾಮದೇವರು ಗೌತಮರ ಆಶ್ರಮಕ್ಕೆ, ಅಂದರೆ ನೇಪಾಳಕ್ಕೆ ಹತ್ತಿರದಲ್ಲಿ ಗೌತಮರ ಆಶ್ರಮಕ್ಕೆ ಭಗವಂತ ಬರ್ತಾನೆ. ಗೌತಮರ ಆಶ್ರಮದ ಮುಂದೆ ಬರುವಾಗ ವಿಶ್ವಾಮಿತ್ರರು ಒಂದು ಕ್ಷಣ ನಿಲ್ತಾರೆ, ರಾಮದೇವರು ನಿಂತುಕೊಳ್ತಾರೆ. ವಿಶ್ವಾಮಿತ್ರರು ಒಂದು ಬಂಡೆಗಲ್ಲನ್ನು ನೋಡ್ತಾರೆ, ರಾಮದೇವರು ನೋಡ್ತಾರೆ. ramayana ಹೇಳ್ತದೆ, ಸ್ವದರ್ಶನಾತ್ ಮಾನುಷತಾಂ ಉಪೇತಾಂ. ರಾಮದೇವರು ನೋಡಿದ್ದು ಮಾತ್ರ ಆ ಕಣ್ಣಿಗೆ ಎಂಥ ಶಕ್ತಿ ಇದೆ ಅಂತಂದರೆ, ಒಂದು ಬಂಡೆಕಲ್ಲು, ಅದರಲ್ಲಿ ಪ್ರಚ್ಛನ್ನಳಾಗಿರ್ತಕ್ಕಂತಹ ಒಂದು ಹೆಣ್ಣು, ಅವಳು ಮಾನುಷತಾಂ ಉಪೇತಾಂ, ಮನುಷ್ಯ ಆಕಾರದಲ್ಲಿ ಕಾಣಿಸಿಕೊಳ್ತಾಳೆ. ದೇವರ ಶಕ್ತಿ ಎಷ್ಟು ಅಂತಂದರೆ, ಆ ಬಂಡೆಕಲ್ಲು, ಬಂಡೆಕಲ್ಲಿನ ಹಾಗೆ ಇದ್ದವಳು, ಅವಳನ್ನು ಮಾನುಷ ಆಕಾರವನ್ನು ಭಗವಂತ ಕೊಟ್ಟ. ರಾಮದೇವರ ಕಣ್ಣಿಗೆ ಎಂಥ ಶಕ್ತಿ ಅಂತ ramayana ಹೇಳ್ತದೆ ಅಂತ. ಇಷ್ಟು ಹೇಳುವಾಗ ನಾವು ಮರೀಲಿಕ್ಕಿಲ್ಲ, ನಮ್ಮ ಕಣ್ಣಿಗೆ ಎಷ್ಟು ಶಕ್ತಿ, ಇದನ್ನೂ ಮರಿಬಾರದು ನಾವು. ನಮ್ಮ ಕಣ್ಣೇನು ಸಾಮಾನ್ಯ ಏನೂ ಅಲ್ಲ, ನಮ್ಮ ಕಣ್ಣಿಗೂ ತಾಕತ್ತಿದೆ. ಎಂಥ ತಾಕತ್ತಿದೆ ಅಂತಂದರೆ, ಒಳ್ಳೆಯದು ಮಾಡುವ ತಾಕತ್ತುಂಟೋ ಇಲ್ಲವೋ ಗೊತ್ತಿಲ್ಲ, ಕೆಟ್ಟದ್ದು ಮಾಡುವ ತಾಕತ್ತು ನಮ್ಮ ಕಣ್ಣಿಗೆ ತುಂಬ ಇದೆ. ಹಿಂದೆಲ್ಲ ಮಠದಲ್ಲೆಲ್ಲ ಈ ಕುಂಬಳಕಾಯಿ ಕಟ್ತಿದ್ರು, ಬೂದಿ ಕುಂಬಳಕಾಯಿ, ಸೌತೆ ಎಲ್ಲ ಸಾಲಿಗೆ ಕಟ್ತಿದ್ರು. ಯಾಕಂದರೆ ಬಂದವರಿಗೆ ಅತಿ ಸತ್ಕಾರಕ್ಕೆ ಅಂತ.
ಯಾರೋ ಬಂದವರು ನೋಡ್ತಾರೆ, ಎಷ್ಟು ಚೆನ್ನಾಗಿದೆ ರೀ ಬೂದಿ ಕುಂಬಳಕಾಯಿ ಅಬ್ಬಾ ಅಂತ ಹೇಳ್ತಾರೆ. ಕಣ್ಣಿಂದ ಹೀಗೆ ನೋಡ್ತಾರೆ ನೋಡಿ, ಅವರು ಆಚೆ ಹೋಗುವಾಗ ಬೂದಿ ಕುಂಬಳಕಾಯಿ ಶಾಂತಿ ರಸ್ತೋ ಪುಷ್ಟಿ ರಸ್ತೋ ಅಂತ ಒಂದೊಂದೇ ಬಿಂದು ಕೆಳಗೆ ಬೀಳಲಿಕ್ಕೆ ಪ್ರಾರಂಭ ಆಗುತ್ತೆ. ಏನು ನಮ್ಮ ಕಣ್ಣಿನ ಪವರ್ ಅಷ್ಟಿದೆ ನೋಡಿ. ಒಂದು ಬೂದಿ ಕುಂಬಳಕಾಯಿ ಅದು ಕೆಳಗೆ ಕೊಳೆತು ನೀರು ಸುರಿಸಬೇಕಾದ್ರೆ ನಮ್ಮ ಕಣ್ಣಿನ ಪವರ್ ಎಷ್ಟು. ಒಂದು ಚಿಕ್ಕ ಮಗು, ಮುದ್ದಾದ ಮಗು ಇರ್ತದೆ ಅಂತ ನೋಡಿ, ನೀವು ನೋಡ್ತೀರಿ ಅಂತ ಇಟ್ಕೊಳ್ಳಿ, ಅಬ್ಬಾ ಎಷ್ಟು ಚೆನ್ನಾಗಿದೆ ರೀ ಮದ್ದು ಮಗು ಅಬ್ಬಾ ಅಂತ ನೀವು ಕಣ್ಣಿಂದ ನೋಡಿದರೆ ಕಣ್ಣು ಅರಳಿಸಿ ಮಗುವಿಗೆ ರೋಗದಲ್ಲಿ ನಾಳೆಯಿಂದ ಏಳಲಿಕ್ಕಾಗುವುದಿಲ್ಲ, ಎಂಥ ಡಾಕ್ಟ್ರಿಗೂ ಪರಿಹಾರ ಮಾಡಲಿಕ್ಕಾಗದಿದ್ದದ್ದು. ಅಂದರೆ ನಮ್ಮ ಕಣ್ಣಿಗೆ ಎಷ್ಟು ಶಕ್ತಿ ಇದೆ ಅಂತ ನಾವು ಆಲೋಚನೆ ಮಾಡಬೇಕಾದ್ದು. ಅಂದರೆ ಕೆಟ್ಟ ಶಕ್ತಿ ಇದೆ, ಆದರೆ ಒಳ್ಳೆಯ ಶಕ್ತಿ ಕಣ್ಣಿಗೆ ಬೇಕಾಗಿರ್ತಕ್ಕಂತಹದ್ದು. ದೇವರ ಕಣ್ಣು ಅಂದರೆ ಒಳ್ಳೆಯ ಶಕ್ತಿ ಉಳ್ಳದ್ದು. ಒಂದು ಬಂಡೆಕಲ್ಲಿತ್ತು ನೋಡಿ, ಅದರಿಂದ ಒಂದು ಹೆಣ್ಣು ಬಂತು, ದೇವರ ಶಕ್ತಿ, ರಾಮದೇವರ ಶಕ್ತಿ ಅಂತ ramayana ಹೇಳುತ್ತೆ. ವಾದಿರಾಜರು ಒಂದು ಕಡೆ ಹೇಳ್ತಾರೆ, ನಮ್ಮ ರಾಮದೇವರಲ್ಲಿ ಏನು ಮಾಡಬೇಕಾದ ಪ್ರಾರ್ಥನೆ, ಪಾಷಾಣೀಕೃತ ಗೌತಮಾರ್ಯ ವನಿತಾ ವಿಜ್ಞಾನ ದಾನಕ್ಷಮ ಅಂತ. ಅಲ್ಲಿ ಏನು ಮಾಡಿದ್ರು ರಾಮದೇವರು ಅಂತಂದರೆ, ಒಂದು ಕಲ್ಲಾಗಿ ಬಿದ್ದಿರತಕ್ಕಂಥವಳು ಅಂಥವಳನ್ನು ದೇವರು ಒಬ್ಬ ಹೆಣ್ಮಗಳನ್ನಾಗಿ ಮಾಡಿದ ನೋಡಿ, ಒಬ್ಬ ಚೇತನವನ್ನಾಗಿ ಮಾಡಿದ ನೋಡಿ. ನಾವು ಹಾಗಾಗಬೇಕಂತೆ, ರಾಮದೇವರ ದೃಷ್ಟಿಗೆ ನಾವು ಬೀಳಬೇಕು. ನಮ್ಮದು ಈಗ ಮನಸ್ಸು ಅಂದರೆ ಒಂದು ಜಡ, ಜಡದಲ್ಲಿಯೇ ತನ್ಮಯರಾದವರು, ಚೇತನದ ಕಡೆಗೆ ನಮ್ಮ ಮನಸ್ಸು ಹರಿಯುವುದಿಲ್ಲ. ಈ ಜಡವಾದ ಮನಸ್ಸು ಇದೆ, ಜಡವಾಗಿ ಬಿದ್ದ ಅಹಲ್ಯೆ ಅಂದರೆ ನಮ್ಮ ಮನಸ್ಸು. ನಾವು ನಮ್ಮನ್ನೇನು ಮಾಡಬೇಕು? ರಾಮದೇವರು ಕಣ್ತುಂಬ ನೋಡಬೇಕು. ನೋಡಿ ಮಾನುಷತಾಂ ಉಪೇತ, ನಮ್ಮನ್ನು ಜ್ಞಾನಿಯನ್ನಾಗಿ ಭಗವಂತನ ಅನುಗ್ರಹಕ್ಕೆ ಪಾತ್ರರನ್ನಾಗಿ ಮಾಡಬೇಕು, ಚೈತನ್ಯ ಕೊಡಬೇಕು ಅಂತ ರಾಮದೇವರಲ್ಲಿ ನಿವೇದಿಸಬೇಕಂತೆ. ಬಂಡೆಕಲ್ಲನ್ನು ಚೇತನವನ್ನಾಗಿ ಜೀವವನ್ನಾಗಿ ಮಾಡು ಅಂತ ದೇವರಲ್ಲಿ ನಿವೇದಿಸಿಕೊಳ್ಳಬೇಕಂತೆ. ರಾಮದೇವರು ಒಂದು ಕನ್ಯೆಯನ್ನು, ಅಹಲ್ಯೆಯನ್ನು ಅಲ್ಲಿ ಕಾಣಿಸುವ ಹಾಗೆ ಮಾಡ್ತಾರೆ, ಮಾನುಷತಾಂ ಉಪೇತಾಂ ಅಂತ. ಇದು ರಾಮದೇವರ ವೈಭವ ಆಗುವುದಿಲ್ಲ ಇಷ್ಟಕ್ಕೆ. ಒಂದು ಹೆಣ್ಣು ತಯಾರಾಯಿತು, ಇದೇನು ವೈಭವನ? ಅದಲ್ಲ, ಅದರ ನಂತರದ್ದು ಇರುವುದು. ಏನು ಮಾಡಬೇಕಾದ್ದು? ಆ ಹೆಣ್ಣಿಗೆ ಒಂದು ಗತಿಕಲ್ಪನೆ ಮಾಡಬೇಕಾದ್ದು. ಗತಿಕಲ್ಪನೆ ಅಂದರೆ ಏನು? ಎಲ್ಲ ಪೇಪರಲ್ಲಿ ಅನೌನ್ಸ್ಮೆಂಟ್ ಮಾಡೋದು, ಒಂದು ಹೆಣ್ಣಿದ್ದಾಳೆ, ಯಾರು ಬೇಕಾದರೂ ಹಿಡ್ಕೊಂಡು ಹೋಗಿ, ಹಾಗಾಗುತ್ತಾ? ಹಾಗಾಗುವುದಿಲ್ಲ. ಯಾಕೆಂದರೆ ಇದು ಈಗಾಗಲೇ ಗೌತಮರ ಪಾಣಿಗ್ರಹಣ ಆದ ಹೆಣ್ಣು, ಹಾಗಾಗಿ ಇದಕ್ಕೆ ಬೇರೆ ವ್ಯವಸ್ಥೆ ಮಾಡಲಿಕ್ಕಾಗುವುದಿಲ್ಲ. ಇನ್ನು ಮಾಡಬೇಕಾದ್ದು ಏನು? ಗೌತಮರ ಜೊತೆ ಸೇರಬೇಕಾದ್ದು. ಗೌತಮರಿಗೂ ಅಹಲ್ಯೆಗೂ ಅನ್ನ ನೀರಿಲ್ಲ, ಇಬ್ಬರೂ ಶಾಪ ತಾಪ ಆಗಿ ಮನೆ ಬಿಟ್ಟು ಬಂದವರು, ಆಶ್ರಮ ಬಿಟ್ಟು ಬಂದವರು. ಹಾಗಾಗಿ ಗೌತಮರು ಸ್ವೀಕಾರ ಮಾಡುವ ಸ್ಥಿತಿಯೇ ಇಲ್ಲ. ಯಾಕೆಂತಂದರೆ ಗೌತಮರ ಆಶ್ರಮದಲ್ಲಿ ಅದು ಗೌತಮರಿಗೆ ಭಿನ್ನ ರೀತಿಯಲ್ಲಿ ನಡ್ಕೊಂಡಳು ಅನ್ನುವ ಭಾವನೆಯನ್ನು ಮೂಡಿಸಿದವಳು. ಹಾಗಾಗಿ ಗೌತಮರು ಮತ್ತೆ ಶೀಲದ ಬಗ್ಗೆ ಶಂಕೆಪಟ್ಟು ಅವಳನ್ನು ಕಲ್ಲನ್ನಾಗಿ ಮಾಡಿದವರು ಮತ್ತೆ ಹೇಗೆ ಸೇರಿಸಿಕೊಳ್ತಾರೆ?
ಆ ಅಹಲ್ಯೆ ರಾಮದೇವರನ್ನು ಕಣ್ತುಂಬ ನೋಡಿ ಪ್ರಾರ್ಥನೆ ಮಾಡ್ತಾಳಂತೆ. ಒಬ್ಬ ಹೆಣ್ಣು ಏನು ಪ್ರಾರ್ಥನೆ ಮಾಡಬಹುದು? ಅಬಲೆ, ಅವಳಿಗೊಂದು ಆಶ್ರಯ ಬೇಕು, ಅಂದರೆ ಆಧಾರ ಸ್ತಂಭ ಬೇಕು, ಕೈ ಹಿಡಿದು ಅವಳನ್ನು ನಡೆಸುವಂತಹ ಒಂದು ಶಕ್ತಿ ಬೇಕು. ಹಾಗಾಗಿ ರಾಮದೇವರು ಕೇಳ್ತಾಳೆ, ಅಮ್ಮ ಅಹಲ್ಯೆ ನಿನಗೇನು ಬೇಕು ಅಂತ. ಹಲ್ಲೆಗೆ ಒಳಗಾಗಿರ್ತಕ್ಕಂತಹ ಅಹಲ್ಯೆ ಹೇಳ್ತಾಳೆ, ನಾನು ರಾಮದೇವರೇ ನಿಮ್ಗೆ ಗೊತ್ತು ನನಗೇನು ಬೇಕು, ಅದನ್ನು ಕೊಡಿ ಅಂತ. ಏನು ಬೇಕಾದ್ದು? ಗೌತಮರ ಜೊತೆಗೆ ಸಹಜೀವನ. ರಾಮದೇವರು ಗೌತಮರನ್ನು ಕರೀತಾರೆ. ಇವತ್ತೆಲ್ಲ ಮೊಬೈಲ್ ಇದ್ರೂ ಕರೀಲಿಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ, ಅದಕ್ಕಿಂತ ವಿಶಿಷ್ಟವಾದ ಶಕ್ತಿ ಇತ್ತು ನಮ್ಮ ಮನಸ್ಸಿಗೆ. ಒಂದು ಮೊಬೈಲನ್ನು ಮೀರಿ ನಿಂತ ಶಕ್ತಿ ಹಿಂದಿನ ಕಾಲ. ಇವತ್ತು ನೋಡಿ, ಮೊಬೈಲನ್ನು ನೀವು ಫೋನ್ ಮಾಡಬೇಕು, ಫೋನ್ ಮಾಡಿದ್ರು ಅಯ್ಯೋ ನನಗೆ ಗೊತ್ತಾಗ್ಲಿಲ್ಲ ರೀ ಅಂತ ಹೇಳುವವರು ಇಲ್ಲ ಅಂತ ಏನಲ್ಲ. ಹಿಂದಿನ ಕಾಲದಲ್ಲಿ ಹಾಗಲ್ಲ. ನೀವು ಒಬ್ಬ ಬರ್ತಾನೆ ಮನೆಗೆ, ರೀ ಯಾಕೆ ಬಂದ್ರಿ, ನಿಮ್ಮನ್ನು ನೋಡಬೇಕು ಅಂತ ಕಾಣಿಸ್ತೀರಿ. ನಾವು ಹೇಳ್ತೇವೆ, ರೀ ನನಗೂ ನಿಮ್ಮನ್ನು ನೋಡಬೇಕು ಅಂತಿತ್ತು ಅಂತ. ನೋಡಿ, ನನಗೆ ನಿಮ್ಮನ್ನು ನೋಡಬೇಕು ಅಂತಿತ್ತು, ನಿಮಗೆ ನನ್ನನ್ನು ನೋಡಬೇಕು ಅಂತಿತ್ತು. ನಾವೇನು ಫೋನ್ ಮಾಡಲಿಲ್ಲ, ಮೊಬೈಲ್ ಪ್ರಪಂಚ ಇರಲಿಲ್ಲ. ಆದರೆ ಮೊಬೈಲಿಗಿಂತ ದೊಡ್ಡ ಪ್ರಪಂಚ ಇತ್ತು, ಅದು ನಮ್ಮ ನಿಮ್ಮ ಮನಸ್ಸು. ಅದು ಒಂದನ್ನು ಒಂದು ಅರ್ಥ ಮಾಡಿಕೊಳ್ಳುವ ಶಕ್ತಿ ಇತ್ತು. ಇವತ್ತು ಮೊಬೈಲ್ ಪ್ರಪಂಚ ಬಂತು, ಒಂದೊಂದು ಮನಸ್ಸಿಗೆ ಸಂಬಂಧನೇ ಇಲ್ಲ, ನಿಮ್ಮದು ನಿಮಗೆ, ನನ್ನ ದಾರಿ ನನಗೆ ಅಂತ. ರಾಮದೇವರು ಕರೆದರೆ ಗೌತಮರು ಅಲ್ಲಿ ತಯಾರಾಗಿ ಬಂದರು. ಇನ್ನೊಬ್ಬರ ಮುಂದೆ ಸುಳಿಯದಿದ್ದ ಗೌತಮರು ರಾಮದೇವರ ಮುಂದೆ ಬಂದು ನಿಂತರು. ಇದು ಭಗವಂತನ ಶಕ್ತಿ ಅಂತ. ಗೌತಮರ ಹತ್ರ ರಾಮದೇವರು ಕೇಳ್ತಾರೆ, ಗೌತಮರೇ ಇದು ಯಾರು ಹುಡುಗಿ ಅಂತ. ಇವಳು ಅಹಲ್ಯೆ ಅಂತ. ನಿಮ್ಗೇನಾಗಬೇಕು ಅಂತ. ನನ್ನ ಹೆಂಡತಿ ಆಗಿದ್ಲು ಅಂತ. ನೀವೇನು ಮಾಡ್ತೀರಿ ಅಂತ. ಕೈ ಹಿಡಿದು ಕರ್ಕೊಂಡು ಹೋಗ್ತೇನೆ ಅಂತ. ಕರ್ಕೊಂಡು ಹೋಗಿ ಅಂತ. ನೋಡಿ, ಒಂದೇ ಮಾತಿನಲ್ಲಿ ಬಿಕ್ಕಟ್ಟಾದ ಸಂಸಾರವನ್ನು ಒಟ್ಟು ಸೇರಿಸಿ ಗೌತಮರ ಮನೆಗೆ ಕಳಿಸಿದ ಶಕ್ತಿ ಅದು ರಾಮಶಕ್ತಿ ಅಂತ ramayana ಹೇಳುತ್ತೆ ಅಂತ. ಇದೇನು ಆಶ್ಚರ್ಯ ಅಲ್ಲ. ನಮ್ಮಲ್ಲಿ ರಾಜಿ ಪಂಚಾಯತಿಗೆ ಎಲ್ಲ ಮಾಡ್ತೇವೆ ಅಲ್ವಾ, ಹುಡಿ ಡೈವರ್ಸ್ ಕೇಸಿನ ತನಕ ಬಂದಿರ್ತದೆ. ಬಂದಾಗ ಊರಿನ ಪ್ರಮುಖ ಅಂತ ಅನಿಸಿಕೊಂಡ ಇಬ್ಬರನ್ನು ಕರೆಸ್ತಾನೆ, ಹುಡುಗಿಯನ್ನು ಹುಡುಗನನ್ನು ಕರೆಸ್ತಾನೆ, ಮಾತಾಡ್ತಾರೆ, ಮಾತುಕತೆ ನಡೀತದೆ. ರೀ ಹುಡುಗನ ಕಡೆಗೆ ಜೋರು ಮಾಡಿ ಹೇಳ್ತಾರೆ, ಈ ಹುಡುಗಿಯನ್ನು ಕರ್ಕೊಂಡು ಹೋಗ್ಬೇಕು, ಆಯಿತು ಅಂತ ಹೇಳ್ತಾನೆ. ಕರ್ಕೊಂಡು ಹೋಗ್ತಾನೆ. ಎಷ್ಟು ದಿವಸ? ನಾಲ್ಕೇ ದಿವಸ, ಐದು ದಿವಸ ಮತ್ತೆ ತಾಯಿ ಮನೆಯಲ್ಲಿ. ಏನಮ್ಮ, ಅಯ್ಯೋ ಹೊಡೆದ್ರು ಬಡಿದ್ರು ಓಡಿ ಬಂದೆ ಅಂತ ಹೇಳ್ತಾಳೆ. ರಾಮದೇವರ ಸಂಧಾನ ಅಂದರೆ ಹಾಗಿತ್ತ? ನಮ್ಮ ಆಚಾರ್ಯರು ಚೆನ್ನಾಗಿ ಹೇಳ್ತಾರೆ ರೀ, ಸುಯೋಜಯಾಮಾಸ ಸಗೌತಮೇನ. ನಮ್ಮ ಆಚಾರ್ಯರು ಹೇಳುವ ಶಬ್ದ ಎಷ್ಟು ಚೆನ್ನಾಗಿದೆ ನೋಡಿ, ಸುಯೋಜಯಾಮಾಸ. ರಾಮದೇವರು ಒಟ್ಟು ಸೇರಿಸಿದರೆ ಮತ್ತೆ ಬಿಕ್ಕಟ್ಟು ಬರುವ ಪ್ರಶ್ನೆನೇ ಇಲ್ಲ ಅಂತೆ. ಎಂದೆಂದೂ ಗೌತಮರು ನೋಡು, ಇಂದ್ರನ ಬೆನ್ನ ಹಿಂದೆ ಹೋದವಳು ಎಂದು ಆ ಮಾತೇ ಆಡಲಿಲ್ಲ ಅಂತೆ. ಅಹಲ್ಯೆಗೆ ಆ ನನ್ನ ಗಂಡ ನನ್ನನ್ನು ಶಾಪ ಕೊಟ್ಟಿದ್ದಾರೆ, ಕಲ್ಲಾಗಿ ಬೀಳು ಅಂತ ಶಾಪ ಕೊಟ್ಟಿದ್ದಾರೆ ಅಂತ ಅನಿಸ್ಲೇ ಇಲ್ಲಂತೆ. ಎಲ್ಲ ನಿದ್ದೆಯಿಂದ ಎಚ್ಚೆತ್ತಾಗ ಹೇಗೆ ಹಾಗೆ ಇಬ್ಬರು ಅನ್ಯೋನ್ಯವಾಗಿ ಬದುಕಿದರು. ಎಂದೆಂದೂ ಮತ್ತೆ ಜಗಳ ಬಾರದ ಇದ್ದ ಹಾಗೆ ಅಹಲ್ಯೆ ಮತ್ತೆ ಗೌತಮರನ್ನು ದಂಪತಿಗಳನ್ನು ಒಟ್ಟು ಸೇರಿಸಿದ ಶಕ್ತಿ ಅಂದರೆ ಒಂದೇ ಒಂದು, ಅದು ರಾಮಶಕ್ತಿ ಅಂತ ramayana ನಮಗೆ ಹೇಳಿರ್ತಕ್ಕಂತಹ ಚಿಂತನೆ. ಮನೆಯಲ್ಲಿ ಎಲ್ಲರೂ ನೆನಪಿಸಿಕೊಳ್ಬೇಕಾದ್ದು, ಮದುವೆ ಆಗುವವರಲ್ಲ, ಮದುವೆ ಆದವರು ಈ ಕಥೆಯನ್ನು ನೆನಪಿಸಿಕೊಳ್ಬೇಕಾದ್ದು. ಸುಯೋಜಯಾಮಾಸ ಮನೆಯಲ್ಲಿ ದಿನನಿತ್ಯ, ನನಗೇನು ಗೊತ್ತಿಲ್ಲ ಅದು ಹೇಳೋದಷ್ಟೇ, ಇದ್ರೆ ಇರಬಹುದು. ಸುಯೋಜಯಾಮಾಸ ರಾಮದೇವರು ನಮ್ಮನ್ನು ಯೋಜನೆ ಮಾಡಲಿ. ಅಂದರೆ ಆ ಮನಸ್ಸಿಗೆ ಪರಸ್ಪರವಾಗಿ ಸಂಧಾನ ಅನುಸಂಧಾನಗಳನ್ನು ಕೊಡಲಿ, ಒಟ್ಟಿಗೆ ಬದುಕುವ ಹಾಗೆ ಮಾಡಲಿ. ಸುಯೋಜಯಾಮಾಸ ಅಹಲ್ಯೆಯನ್ನು ಗೌತಮರ ಜೊತೆಗೆ ಹೇಗೆ ರಾಮಚಂದ್ರ ಸುಯೋಜಯಾಮಾಸ ಮತ್ತೆ ಬಿಕ್ಕಟ್ಟು ಬಾರದೇ ಇದ್ದ ಹಾಗೆ ಹೇಗೆ ಯೋಜನೆ ಮಾಡಿದ ಹಾಗೆ ನಮ್ಮ ಮನಸ್ಸು ನಮ್ಮ ದೇವರನ್ನು ಒಟ್ಟಿಗೆ ಕೂಡಿಸಲಿ ಅಂತ. ಹೇಗೆಂದರೆ ನಮ್ಮ ಮನಸ್ಸು ಅಂದರೆ ಒಂದು ಅಹಲ್ಯೆ ಅಂತ ಇಟ್ಟುಕೊಳ್ಳಿ, ದೇವರನ್ನು ಗೌತಮ ಅಂತ ಇಟ್ಟುಕೊಳ್ಳಿ. ಗೌತಮನ ಜೊತೆಗೆ ಅಹಲ್ಯೆಯನ್ನು ಸೇರಿಸಿದ ರಾಮ, ನಿನ್ನಲ್ಲಿ ನನ್ನ ಮನಸ್ಸೆಂಬ ಅಹಲ್ಯೆಯನ್ನು ಸೇರಿಸು, ನೀನು ಗೌತಮನಾಗು ಅಂತ ಹೇಳಬೇಕಂತೆ. ಅಹಲ್ಯೆ ಅಂದರೆ ಒಂದು ರೀತಿಯಲ್ಲಿ ಒಂದು ಕಾಲದಲ್ಲಿ ವಾಲ್ಮೀಕಿಗಳು ಹೇಳುವ ರೀತಿಯಲ್ಲಿ ಕೆಟ್ಟ ಚಿಂತನೆ ಮಾಡಿದವಳು. ನಮ್ಮದು ಮನಸ್ಸು ಕೆಟ್ಟ ಚಿಂತನೆ ಮಾಡ್ತಾ ಇರ್ತದೆ, ದೇವರನ್ನು ಬಿಟ್ಟು ಬೇರೆಯನ್ನೂ ಚಿಂತನೆ ಮಾಡ್ತಾ ಇರ್ತದೆ. ದೇವರೇ, ಅಹಲ್ಯೆಯನ್ನು ಪತಿತೆ ಅಂತ ಅನಿಸಿಕೊಂಡ ಅಹಲ್ಯೆಯನ್ನು ನೀನು ಉದ್ಧಾರ ಮಾಡಿ ಗೌತಮನ ಜೊತೆಗೆ ನೀನು ಸೇರಿಸಿದ್ದು ಸತ್ಯ ಅಂತಾದರೆ ನನ್ನ ಕೆಟ್ಟ ಮನಸ್ಸೆಂಬ ಅಹಲ್ಯೆಯನ್ನು ನಿನ್ನ ಪಾದದಲ್ಲಿ ಗೌತಮನೆಂಬ ನಿನ್ನ ಜೊತೆಗೆ ನನ್ನನ್ನು ಸೇರಿಸು ಅಂತ ದೇವರಿಗೆ ನಿತ್ಯ ನಾವು ಮಾಡಬೇಕು. ಸುಯೋಜಯ ಮಾಸ, ದೇವರಿಂದ ಮನಸ್ಸು ಬೇರೆ ಕಡೆ ಹೋಗದೆ ಇದ್ದ ಹಾಗೆ ಒಟ್ಟಿಗೆ ಸೇರಿಸು. ನಮಗೆ ಆ ರುಚಿ ಗೊತ್ತಿಲ್ಲ, ದೇವರ ಜೊತೆಗೆ ಮನಸ್ಸು ಇಟ್ಟದ ರುಚಿ ಗೊತ್ತಿಲ್ಲ, ಹಾಗಾಗಿ ಅದು ಬೇಕು ಅಂತ ನಮಗೆ ಕಾಣಿಸುವುದಿಲ್ಲ. ಅದು ರುಚಿ ಬಂತು ಅಂತಂದರೆ ಅದು ಬಿಡಲಿಕ್ಕಾಗುವುದಿಲ್ಲ. ಹಾಗೆ ರುಚಿ ಹುಟ್ಟಿಸಿ ನಿನ್ನ ಜೊತೆಗೆ ಸೇರಿಸಿ ನನ್ನನ್ನು ರಕ್ಷಣೆ ಮಾಡು ಅಂತ ಭಗವಂತನ ಹತ್ರ ನಾವು ನಿವೇದಿಸಿಕೊಳ್ಳಬೇಕಾದ್ದು. ನಿನ್ನೆ ನಾವು ಒಂದು ನಾಮ ನೋಡಿದ್ದೇವೆ, ಯುಗಾಧಿಕೃತ್ ಯುಗಾವರ್ತಃ. ಅದನ್ನೇ ನಾವು ಮತ್ತೆ ಚಿಂತನೆ ಮಾಡಿದರೆ ಯುಗಂ ನವರ್ತಯತಿ. ಯುಗ ಅಂದರೆ ಅಹಲ್ಯ ಗೌತಮೆಯರು, ಅವರಿಬ್ಬರ ಯುಗ ದಂಪತಿಗಳು, ಅವರನ್ನು ಒಟ್ಟಿಗೆ ಇಡಲಿಕ್ಕೆ ಬಿಡಲಿಲ್ಲ. ನ ವರ್ತಯತಿ, ಅವರನ್ನು ಬೇರೆ ಬೇರೆ ಮಾಡಿದ, ಪ್ರತ್ಯೇಕ ಮಾಡಿದ. ಅವರು ಇವರಿಗೆ ಬೈಯುವುದು, ಶಾಪ ಕೊಡುವುದು, ದೂರಕ್ಕಿಟ್ಟ. ಅದೇ ಭಗವಂತ ಮತ್ತೆ ಕಣ್ಣಿನಿಂದ ನೋಡಿ ಸ್ವದರ್ಶನಾತ್ ತನ್ನ ದರ್ಶನ ಕೊಟ್ಟು ಅಹಲ್ಯೆಯ ಶಾಪವನ್ನು ಪಾಪವನ್ನೆಲ್ಲ ನಿವಾರಣೆ ಮಾಡಿ ಕೊನೆಗೆ ಭಗವಂತ ಒಟ್ಟಿಗೆ ಸೇರಿಸಿದ. ಇದು ಭಗವಂತನ ದೊಡ್ಡ ಸಾಮರ್ಥ್ಯ. ಯುಗ ಯುಗ ಅಂದರೆ ಗೌತಮ ಮತ್ತು ಅಹಲ್ಯೆಯರು, ಅವರು ಬೇರ್ಪಡಿಸಲ್ಪಟ್ಟರು. ಮಧ್ಯೆ ಇಂದ್ರ ಪ್ರವೇಶ ಮಾಡಿದ, ಬೇರೆ ಬೇರೆ ಆದರು. ಇಬ್ಬರನ್ನು ಯುಗಂ ಆವರ್ತಯತಿ, ಕೊನೇ ತನಕನೂ ಕೂಡ ಒಟ್ಟಿಗೆ ಇರುವ ಹಾಗೆ ಮಾಡಿದ ಶಕ್ತಿ ರಾಮಶಕ್ತಿ ಅಂತ ಯುಗಾವರ್ತ ಅಂತ ನಾವು ಚಿಂತನೆ ಮಾಡಬೇಕಾದ್ದು. ಯುಗವನ್ನು ಒಟ್ಟೊಟ್ಟಿಗೆ ವೃತ್ತಿ ಇರುವ ಹಾಗೆ ಮಾಡತಕ್ಕ ಶಕ್ತಿ ಅದು ರಾಮಶಕ್ತಿ ಅಂತ ಚಿಂತನೆ ಮಾಡಿದರೆ ಯುಗಾವರ್ತ. ಇನ್ನೊಂದು ನಾಮ, ಒಳ್ಳೆಯ ನಾಮ ಇದೆ. ಅಹಲ್ಯೆಯನ್ನು ಭಗವಂತ ಗೌತಮರ ಜೊತೆಗೆ ಸೇರಿಸಿದ. ಗೌತಮರು ಒಪ್ಪಿಕೊಂಡ್ರು. ಹೇಗೆ ಒಪ್ಪಿಕೊಂಡ್ರು? ಕೈಬಿಟ್ಟ ಗೌತಮರು ಹೇಗೆ ಸ್ವೀಕಾರ ಮಾಡಿದರು? ದೇವರು ಹೇಳಿದ ಅಂತ ಅಲ್ಲ, ದೇವರಾದರೂ ಯಾಕೆ ಹೇಳಿದ? ದೇವರಾದರೂ ಶೀಲ ಕೆಟ್ಟವಳನ್ನು ಗೌ ಗಂಡನ ಜೊತೆಗೆ ಸೇರು ಅಂತ ಹೇಳಬಹುದಾ? ಹೇಳಬಹುದು ಅಂತ ramayana ಹೇಳ್ತದೆ. ಯಾಕೆ ಅಂತಂದರೆ ಅಹಲ್ಯೆ ಹಲ್ಲೆಗೆ ಒಳಗಾದವಳು ಹೌದು, ಆದರೆ ಅಹಲ್ಯ ಅವಳ ಹೆಸರೇನು ಗೊತ್ತಾ? ಹಲ ಅಂದರೆ ದೋಷ, ಹಲ್ಯ ಅಂದರೆ ದೋಷವುಳ್ಳವಳು, ಅಹಲ್ಯ ಅಂದರೆ ದೋಷ ಇಲ್ಲದಿದ್ದವಳು ಅಂತ. ಅಂದರೆ ಈ ಶಬ್ದ ಚೆನ್ನಾಗಿ ಹೇಳುತ್ತೆ ನೋಡಿ, ದೋಷ ಉಳ್ಳವಳು ಅಲ್ಲ ಅಂದರೆ ಮೊದಲು ದೋಷ ಉಳ್ಳವಳು ಅಂತ ಪ್ರಸಕ್ತಿಯನ್ನು ಮಾಡಿ ಇಲ್ಲದಿದ್ದವಳು ಅಂತ ಹೇಳ್ತಾಳೆ. ಅಂದರೆ ಲೋಕದ ದೃಷ್ಟಿಯಿಂದ ದೋಷಕ್ಕೆ ಒಳಗಾದವಳು, ಆಮೇಲೆ ದೋಷವನ್ನು ಪರಿಹರಿಸಿಕೊಂಡವಳು. ಅದು ಹೇಗೆ ಅಂತ ಕೇಳಿದರೆ ಅವರಿಗೆ ಶಾಪ ಕೊಟ್ಟದ್ದು ಏನು? ಕಲ್ಲಾಗಿ ಬೀಳು, ಕಲ್ಲಾಗಿ ಅಲ್ಲ, ಕಲ್ಲಿನಂತೆ ಬೀಳು. ಬಂಡೆಕಲ್ಲು ಇರ್ತದೆ, ಅದು ಏನಾಗುತ್ತೆ ಅಂದರೆ ಬಿಸಿಲು ಬರಲಿ, ಮಳೆ ಆಗಲಿ, ಚಳಿಯಾಗಲಿ, ಎಲ್ಲದಕ್ಕೂ ಮೈಯೊಡ್ಡಿರ್ತದೆ. ಒಬ್ಬ ತಪಸ್ವಿ ಅಂದರೆ ಹಾಗಿರ್ತಾನೆ. ಅವನಿಗೆ ಮಳೆಗಾಲ ಇರಲಿ, ಚಳಿಗಾಲ ಇರಲಿ, ಸೆಕೆಗಾಲ ಇರಲಿ, ಎಲ್ಲವೂ ಒಂದೇ. ನಮ್ಮ ದೇವಸ್ಥಾನಗಳು ನೀವು ನೋಡಿ, ಪೂಜೆ ಮಾಡುವವರಿಗೆ ಗೊತ್ತಿರ್ತದೆ ಹೇಗಿರ್ತಾರೆ ಅವರು ಅಂತ. ನೀವು ಹೇಳಬಹುದು ದೇವಸ್ಥಾನದಲ್ಲಿ ಅರ್ಚಕರಿಗೆ ದೇವರ ಗರ್ಭಗುಡಿಯೊಳಗೆ ಇರ್ತಾರೆ. ನೀವು ಮೂರೂ ಕಾಲದಲ್ಲಿ ಆಲೋಚನೆ ಮಾಡಿ ಎಷ್ಟು ಕಷ್ಟ ಇದೆ ಅವರಿಗೆ ಪೂಜೆ ಮಾಡಲಿಕ್ಕೆ ಅಂತ. ಬೇಸಿಗೆ ಕಾಲದಲ್ಲಿ ಮೈಯಲ್ಲೆಲ್ಲ ನೀರು ಇಳಿತಲೇ ಇರ್ತದೆ ಬಿಸಿ ಒಳಗಿಂದ. ಚಳಿಗಾಲ ಇಟ್ಟುಕೊಳ್ಳಿ, ನಮ್ಮಲ್ಲಿ ಈ ವಿಶೇಷ ಪೂಜೆಗಳೆಲ್ಲ ಚಳಿಗಾಲಕ್ಕೆ ಹೇಳೋದು. ಧನುರ್ಮಾಸ ಪೂಜೆ, ಬೆಳಿಗ್ಗೆ ನಾಲ್ಕು ಗಂಟೆಗೆ ಎದ್ದು ಸ್ನಾನ ಮಾಡಿ ಪೂಜೆ ಎಲ್ಲ ಮಾಡಿ ಅಂತ ಮೈ ಕೊರೆಯುವ ಚಳಿಯಲ್ಲಿ ಹೋಗಿ ಪೂಜೆ ಮಾಡಬೇಕು. ಮಳೆಗಾಲ, ಮಳೆಗೆ ಮೈ ಒಡ್ಡಿ ಸ್ನಾನ ಮಾಡಿ ಪೂಜೆ ಮಾಡಬೇಕಾದ್ದು. ಅಂದರೆ ಈ ದೇವರ ಪೂಜೆ ಅನ್ನೋದರಲ್ಲಿ ಎಲ್ಲ ಸೇರ್ತದೆ. ಹಿಮವರ್ಷ ರವಿಪ್ರಭಾಸಹ ಅಂತ ಮಧ್ವವಿಜಯ ಉಲ್ಲೇಖ ಮಾಡ್ತದೆ, ಹೇಗೆ ಅವರ ಸಾಧನೆ ಅಂತ. ಹಾಗೆ ಅಹಲ್ಯೆಯ ಸಾಧನೆ ಅಂದರೆ ಹಾಗಿತ್ತು. ಗಂಡನ ಮನೆಯಿಂದ ಹೊರಗೆ ಬಂದವಳು ಬೀದಿ ಬೀದಿ ತಿರುಗಾಡಲಿಲ್ಲ, ಏಕಾಂತ ಜೀವನ ಅವಳದು. ಪರರನ್ನು ನೋಡಲಿಲ್ಲ, ಕಲ್ಲಿನ ಹಾಗೆ ಅಂದರೆ ಹಾಗೆ, ಕಲ್ಲು ಯಾರನ್ನೂ ನೋಡುವುದಿಲ್ಲ, ಹಾಗೆ ಕಲ್ಲಿನ ಹಾಗೆ ಯಾರನ್ನೂ ನೋಡದೆ ಇಡೀ ಬಿಸಿಲಿಗೆ, ಚಳಿಗೆ, ಮಳೆಗೆ ಮೈ ಒಡ್ತಾಳೆ. ಅಂದರೆ ಒಂದು ರೀತಿಯಾಗಿ ತಾಪ್ ತಾಪಸ ಜೀವನ. ಬಿಸಿಲು ಬರಲಿ, ಶೈತ್ಯ ಬರಲಿ. ವಿಷ್ಣುತೀರ್ಥರ ಕತೆ ಹೇಳ್ತಾರೆ. ವಿಷ್ಣುತೀರ್ಥರು ಅಂದರೆ ಆಚಾರ್ಯರ ಸಹೋದರ ಹೇಗಿದ್ರು ಅಂತ, ಯಥೇಷ್ಟಂ ಅಧ್ಯಾಸ್ತ ಶಿಲಾಂ ಯಮೀ ಸುನಿಯಮೀ ಸತಾಂ ಅಂತ ಹೇಳ್ತಾರೆ. ಅಂದರೆ ಚಳಿಗಾಲಕ್ಕೆ ಹರಿಶ್ಚಂದ್ರ ಪರ್ವತಕ್ಕೆ ಹೋಗಿ ಅಲ್ಲಿ ಕಲ್ಲಿನಲ್ಲಿ ಕೂಡುವುದು, ಮಲಗಲಿಕ್ಕೆ ಹಾಸಿಗೆ ಅಲ್ಲ, ಒಂದು ಬಟ್ಟೆನೂ ಇಲ್ಲ, ಒಂದು ಕೌಪಿನ ಒಂದು ಕಾವಿಶಾಟಿ ಮಾತ್ರ. ಎಲ್ಲಿ ಹರಿಶ್ಚಂದ್ರ ಪರ್ವತದಂತಹ ಎತ್ತರದ ಬೆಟ್ಟದಲ್ಲಿ ಮೈ ಕೊರೆಯುವ ಚಳಿಯಲ್ಲಿ ಶಿಲೆಯಲ್ಲಿ ನೀವು ನೋಡಿ ಚಳಿಗಾಲದಲ್ಲಿ ಈ ಟೈಲ್ಸ್ನ ಮೇಲೆ ನಿಲ್ಲಿಕ್ಕಾಗುತ್ತಾ ಅಂತ, ಬಿಸಿಲಿನಲ್ಲಿ ನಿಲ್ಲಿಕ್ಕಾಗುತ್ತಾ ಅಂತ ನೋಡಿ. ಅಂತಹ ತಪಸ್ವಿಗಳನ್ನು ನಮ್ಮ ಹಿರಿಯರು ದಾಖಲೆ ಮಾಡಿದ್ದಾರೆ. ಅಹಲ್ಯೆಯ ತಪಸ್ಸು ಅಂದರೆ ಹಾಗೆ. ಹಾಗಾಗಿ ಭಗವಂತ ಅಲ್ಲಿಗೆ ಬಂದ, ಅಹಲ್ಯೆಯ ತಪಸ್ಸನ್ನು ಮೆಚ್ಚಿದ. ತಪಸ್ಸಿಗೆ ಭಗವಂತ ಮೆಚ್ಚಿದ ಅಂದರೆ ಅರ್ಥ ಏನು ಗೊತ್ತೋ? ಅವಳು ಮಾಡಿದ ಪಾಪ ಅಂತ ಏನು ಕಂಡಿತ್ತು ಅದೆಲ್ಲ ನಾಶ ಆಯಿತು. ಅವಳಿಗೆ ಪುಣ್ಯವನ್ನು ಕೊಟ್ಟ ಭಗವಂತ, ಅದರಿಂದ ಪುಣ್ಯ ದೇಹವನ್ನು ಭಗವಂತ ಕೊಟ್ಟು ಕರುಣಿಸಿದ, ಅದರಿಂದ ಗೌತಮರು ಪರಿಗ್ರಹ ಮಾಡುವ ಹಾಗೆ ಭಗವಂತ ಮಾಡಿದ. ಅಂದರೆ ಅಹಲ್ಯೆಯ ಪಾಪವನ್ನು ಪರಿಹಾರ ಮಾಡಿದ ಶಕ್ತಿ ಅದು rama ಅಂತ.
ಸಹಸ್ರನಾಮದಲ್ಲಿ ಹೇಳ್ತಾರೆ, ಕ್ಷಿತೀಶಃ ಪಾಪನಾಶನಃ. ಇದು ಭಗವಂತನ ಅಸಾಧಾರಣ ಶಕ್ತಿ. ನಮಗೆಲ್ಲ ಪಾಪನಾಶ ಮಾಡುವ ಪಾಪ ಮಾಡುವ ಶಕ್ತಿ ಇದೆ, ಪಾಪನಾಶ ಮಾಡುವ ಶಕ್ತಿ ಇಲ್ಲ. ಪಾಪನಾಶ ಮಾಡುವ ಶಕ್ತಿ ಭಗವಂತನಿಗೆ ಮಾತ್ರ. ಹಾಗಾಗಿ ದಿನಾನಿತ್ಯ ನಾವು ಈ ನಾಮವನ್ನು ಹೇಳಬೇಕಂತೆ, ಕ್ಷಿತೀಶ ಪಾಪನಾಶನಃ, ಪಾಪವನ್ನು ನಾಶ ಮಾಡುವವ ಅಂತ ದಿನಾ ನಾವು ಪ್ರಾರ್ಥನೆ ಮಾಡಿದರೆ. ಯಾರೊಬ್ಬರು ಹೇಳಿದರು ನಮ್ಮದು ಪಾಪ ಇದ್ದರೆ ಹೋಗ್ತದೆ, ಇದ್ರೆ ಅಂತದು ಬೆಳಿಗ್ಗೆ ಆದರೆ ನಾವು ಪಾಪ ಮಾಡುವವರೇ. ಹಾಗೆ ಪಾಪನಾಶನ ಕ್ಷಿತೀಶ ಪಾಪನಾಶನ ಅಂತ ನಮ್ಮ ಒಳಗಿದ್ದ ಆ ಪಾಪವನ್ನು ಪರಿಹಾರ ಮಾಡ್ತಾನೆ. ಪಾಪ ಹೋಯಿತು ಅಂತಂದರೆ ಅದರಿಂದ ಬರುವ ತಾಪವೂ ಹೋಗ್ತದೆ. ಕಷ್ಟ ಕಾರ್ಪಣ್ಯಗಳು, ದುಃಖ ದುಮ್ಮಾನಗಳು, ಸಮಸ್ಯೆಗಳು ಎಲ್ಲ ದೂರ ಸರಿಲಿಕ್ಕೆ ಅದಕ್ಕೆ ಮೂಲಭೂತವಾದ ಪಾಪನಾಶ ಆಗಬೇಕು. ಆ ಶಕ್ತಿ ಅದು ಭಗವಂತನದ್ದು. ಭಗವಂತ ತನ್ನ ದೃಷ್ಟಿಯಿಂದ ಯಾವಾಗ ನೋಡ್ತಾನೆ ಆವಾಗ ಎಲ್ಲ ಆ ಕೆಟ್ಟ ಶಕ್ತಿ ದೂರ, ಅಂದರೆ ಪಾಪನಾಶ ಆಗುತ್ತೆ. ಅಹಲ್ಯೆಯ ಪಾಪವನ್ನು ದೂರಗೊಳಿಸಿ ಭಗವಂತ ಅಹಲ್ಯೆಯನ್ನು ಗೌತಮರ ಜೊತೆಗೆ ಸೇರಿಸಿದ ಶಕ್ತಿ ಅಂತ ಸುಯೋಜಯ ಮಾಸ. ಈ ರಾಮಾಯಣ ಎಷ್ಟು ಚೆನ್ನಾಗಿ ಹೇಳುತ್ತೆ ಅಂತಂದರೆ, ಅಹಲ್ಯೆ ಮತ್ತು ಗೌತಮರನ್ನು ಸೇರಿಸಿದ. ಮುಂದೆ ಭಗವಂತ ನೇಪಾಳಕ್ಕೆ ಬರ್ತಾನೆ, ಮಿಥಿಲಾಪಟ್ಟಣಕ್ಕೆ ಬರ್ತಾನೆ. ಅಲ್ಲಿ ಸೀತಾದೇವಿ ಜೊತೆಗೆ ಕಲ್ಯಾಣೋತ್ಸವ ನಡೀತದೆ, ವಿವಾಹ ನಡೀತದೆ. ನೋಡಿ ಎಷ್ಟು ರಾಮಾಯಣ ಎಷ್ಟು ಚೆನ್ನಾಗಿ ಹೇಳುತ್ತೆ ನೋಡಿ. ಅಹಲ್ಯೆ ಗೌತಮರನ್ನು ಒಟ್ಟು ಸೇರಿಸಿದ ರಾಮಚಂದ್ರ, ಅದರ ಫಲಶ್ರುತಿಯೋ ಎನ್ನುವ ರೀತಿಯಲ್ಲಿ ಸೀತಾ ಕಲ್ಯಾಣ ನಡೆಯಿತು. ನಾವು ಇದನ್ನು ಅನುಸಂಧಾನ ಮಾಡಬೇಕು. ಎಲ್ಲಿಯಾದರೂ ಸಂಸಾರದಲ್ಲಿ ಒಡಕಿದ್ರೆ ಅದನ್ನು ನಾವು ಬಿಡಿಸಿ ಯೋಜನೆ ಮಾಡಬೇಕಂತೆ, ಒಟ್ಟು ಸೇರಿಸುವ ಕೆಲಸ ಮಾಡಬೇಕಂತೆ. ನಾವು ಒಂದು ಮನೆಯಲ್ಲಿ ಮೂವತ್ತಾರದ್ದನ್ನು ಅರವತ್ತ್ಮೂರು ಮಾಡಿದರೆ ನಮ್ಮ ಮನೆಯಲ್ಲಿ ಮೂವತ್ತಾರು ಆಗುವುದಿಲ್ಲ, ಅದು ಚೆನ್ನಾಗಿರ್ತೇವೆ. ಅಂದರೆ ಅನ್ಯೋನ್ಯವಾಗಿ ಅರವತ್ತ್ಮೂರಾಗಿ ಇರ್ತಾರೆ ಅನ್ನೋದನ್ನು ರಾಮಾಯಣ ತೋರಿಸಿತು. ಅಂದರೆ ಅಹಲ್ಯೆಯನ್ನು ಸುಯೋಜನೆ ಮಾಡಿದ್ದಕ್ಕೆ ರಾಮದೇವರ ಜೀವನದಲ್ಲಿ ಸೀತೆಯ ಜೊತೆಗೆ ಕಲ್ಯಾಣೋತ್ಸವ. ರಾಮದೇವರಿಗೆ ಸೀತೆಯ ಜೊತೆ ಕಲ್ಯಾಣೋತ್ಸವ ಅಲ್ಲ, ನಿತ್ಯ ಕಲ್ಯಾಣ ಅದು. ತಿರುಪತಿ ಶ್ರೀನಿವಾಸನ ಹಾಗೆ ನಿತ್ಯ ಮದುವೆ ಆಗ್ತಲೇ ಇರ್ತದೆ. ಸುಮ್ಮನೆ ಒಮ್ಮೊಮ್ಮೆ ಮ ಈ ಮದುವೆ ಅಂತ ವಾದಿರಾಜರು ಹೇಳಿದ ಹಾಗೆ ಅದು ನೋಡಲಿಕ್ಕೋಸ್ಕರ, ದರ್ಶನಕ್ಕೋಸ್ಕರ. ಅಂದರೆ ನಿತ್ಯ ಕಲ್ಯಾಣ ಅಂದರೆ ಮನೆಯಲ್ಲಿ ಸಮೃದ್ಧಿ ನಡೀತದೆ ಅನ್ನುವ ಚಿಂತನೆಯನ್ನು ನಮಗೆ ರಾಮಾಯಣ ನಮಗೆ ಪ್ರಸ್ತುತಪಡಿಸಿದೆ. ಮುಂದೆ ರಾಮದೇವರು ಮಿಥಿಲಾಪಟ್ಟಣಕ್ಕೆ ಬರ್ತಾರೆ. ಅಲ್ಲಿ ಸೀತಾದೇವಿಯ ಜೊತೆಗೆ ಕಲ್ಯಾಣೋತ್ಸವ, ಅದೆಲ್ಲ ಕತೆ ಮತ್ತು ನಾಳೆ ಸೇರಿದಾಗ ನೋಡೋಣ ಅಂತ ಹೇಳ್ತಾ ಪ್ರವಚನವನ್ನು ಕೃಷ್ಣ ಅರ್ಪಣ.